Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ನಾನು ಏನ್ ಹೇಳೋದಕ್ಕೆ ಹೊರಟಿದ್ದೀನಿ ಅನ್ನೋದು ಬಹುಶಃ ತಮ್ಲೈನ್ ನೋಡುವಾಗಲೇ ನಿಮ್ಗೆ ಅರ್ಥ ಆಗಿರುತ್ತೆ. ಸ್ಟೋರಿಯನ್ನು ನಾನು ಪೂರ್ತಿ ಎಕ್ಸ್ಪ್ಲೈನ್ ಮಾಡುವ ಮೊದಲು ಏನಾಗಿದೆ, ಯಾರು ಮತ್ತು ಏನಿದು ಘಟನೆ ಅಂತ ಹೇಳುವ ಮೊದಲು ನಾನು ನಿಮ್ಗೆ ಒಂದು ಪ್ರೆಸ್ ನೋಟ್ ಅನ್ನ ತೋರಿಸ್ತೀನಿ. ನೀವು ಸ್ಕ್ರೀನ್ ಮೇಲೆ ನೋಡ್ತಿರುವ ಈ ಪ್ರೆಸ್ ನೋಟ್ Dharmasthala ಪೊಲೀಸ್ ಸ್ಟೇಷನ್ಗೆ ಬಂದಿರುವಂತದ್ದು ಮತ್ತು ವೈರಲ್ ಆಗಿರುವಂತದ್ದು. ಪೊಲೀಸ್ ಸ್ಟೇಷನ್ಗೆ ಬಂದಿದೆ ಅನ್ನೋದಕ್ಕಿಂತ ವೈರಲ್ ಆಗಿರುವಂತದ್ದು ಮಾಧ್ಯಮದವರಿಗೆ ವಕೀಲರು ಬಿಡುಗಡೆ ಮಾಡಿರುವಂತ ಸ್ಟೇಟ್ಮೆಂಟ್. ಇದನ್ನ ನಾನು ಓದ್ತೇನೆ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವ ಹಲವಾರು ಹತ್ಯೆ ಮತ್ತು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳನ್ನು ಮುಚ್ಚಿ ಹಾಕುವ ಸಲುವಾಗಿ ಮೃತದೇಹಗಳನ್ನು ಹೂತು ಹಾಕಿದ್ದ ವ್ಯಕ್ತಿಯೊಬ್ಬ ತನ್ನ ಪಾಪ ಪ್ರಜ್ಞೆಯನ್ನು ಪರಿಹರಿಸಿಕೊಳ್ಳಲು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕೂಡಲೇ ಹಾಜರಾಗಿ ಶರಣಾಗುವ ನಿರ್ಧಾರ ಮಾಡಿರುತ್ತಾನೆ ಮತ್ತು ತಾನೇ ಹೂತು ಹಾಕಿರುವ ಮೃತದೇಹಗಳನ್ನು ಪೊಲೀಸರ ಸಮ್ಮುಖದಲ್ಲಿ ಹೊರತೆಗೆಯುವ ನಿರ್ಧಾರ ಮಾಡಿರುತ್ತಾನೆ. ಇತ್ತೀಚೆಗೆ ಹೊರತೆಗೆದ ಕಳೆ ಬರಹವೊಂದನ್ನು ಪೊಲೀಸರಿಗೆ ಒಪ್ಪಿಸುವುದಾಗಿ ಹೇಳಿದ್ದಾನೆ. ಇದು ಸಾರ್ವಜನಿಕ ಮಾಹಿತಿಗಾಗಿ. ವಕೀಲರು ತೇಜಸ್ವಿ ಗೌಡ ಮತ್ತು ಸಚಿನ್ ಎಸ್ ದೇಶಪಾಂಡೆ. ಬಹಳ ವಿಚಿತ್ರವಾಗಿರುವಂತಹ ಪರಿಸ್ಥಿತಿ ಸ್ನೇಹಿತರೆ. ಕಳೆದ ಕೆಲವು ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಏನೇನು ನಡೆದಿದೆ, ಏನೆಲ್ಲ ವಿಚಾರಗಳು, ಡೆವಲಪ್ಮೆಂಟ್ಗಳು ನಡೆದಿದೆ, ಆರೋಪ ಪ್ರತ್ಯಾರೋಪಗಳು ನಡೆದಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಕಾನೂನಿನ ಹೋರಾಟ ನಡೀತಾ ಇದೆ, ಅದನ್ನ ಸೈಡಿಗೆ ಇಡೋಣ, ನಮ್ಗದು ಅವಶ್ಯಕತೆ ಈಗಿಲ್ಲ. ಆದ್ರೆ ನಾನು ಹೇಳೋದಕ್ಕೆ ಹೊರಟಿರುವಂತಹ ವಿಚಾರ ಇದೊಂದು ಯಾವ ರೀತಿ ನಾವು ರಿಸೀವ್ ಮಾಡ್ಬೇಕೋ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಗಾಳಿ ಸುದ್ದಿ ಅಂತೇಳಿ ಬಿಡುವ ಹಾಗಿಲ್ಲ, ಅಥವಾ ಯಾವನೊಬ್ಬ ಹುಚ್ಚ ಬಂದು ಮಾತಾಡ್ತಿದ್ದಾನೆ ಅಂತ ನೆಗ್ಲೆಕ್ಟ್ ಮಾಡುವ ಹಾಗಿಲ್ಲ. ಯಾಕೆಂದ್ರೆ ಇದನ್ನ ಖುದ್ದು ವಕೀಲರು, ಬೆಂಗಳೂರು ಮೂಲದ ವಕೀಲರು ಖಚಿತಪಡಿಸಿದ್ದಾರೆ. ಅಫಿಷಿಯಲ್ ಆಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸ್ ಠಾಣೆಗೆ ಅದನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ನೇರವಾಗಿ ಕೊಟ್ಟಿದ್ದಾರೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪೋಸ್ಟ್ ಮಾಡಲಾಗಿದೆ. ಯಾರಿರ್ಬೋದು ಆ ವ್ಯಕ್ತಿ, ಏನ್ ಕೊಲೆ ಮಾಡಿರ್ಬೋದು ಗೊತ್ತಿಲ್ಲ ಸದ್ಯದ ಮಟ್ಟಿಗೆ. ಧರ್ಮಸ್ಥಳ ಗ್ರಾಮ ಸುತ್ತಮುತ್ತ ಅಂತ ಈಗಾಗಲೇ ಇದರಲ್ಲಿ ವಿಚಾರಗಳನ್ನ ತಿಳಿಸಲಾಗಿದೆ. ಸಾಕಷ್ಟು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗಿದೆ, ಅವ್ರನ್ನ ಮುಗಿಸಿದ್ದಾರೆ ಮತ್ತು ಹೂತು ಹಾಕಿದ್ದೀನಿ. ಇಲ್ಲಿ ಈ ವ್ಯಕ್ತಿ ಯಾರ ಬಗ್ಗೆ ಹೇಳ್ತಿದ್ದಾನೆ ಅನ್ನುವಂಥದ್ದು, ಅಂದ್ರೆ ಈತ ನೋಡಿರುವ ಕೊಲೆಯೋ ಅಥವಾ ಯಾರಿಂದಲೋ ಆಗಿರುವ ಕೊಲೆಯೋ ಅಥವಾ ತಾನೇ ಸ್ವತಃ ಮಾಡಿರುವ ಅಪರಾಧಗಳೋ, ಇದರ ಬಗ್ಗೆ ಸ್ಪಷ್ಟತೆ ಇಲ್ಲ. ನಾನು ಈ ಬಗ್ಗೆ ವಕೀಲರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಅದನ್ನ ಯಾಕೆ ನಿಮ್ಮ ಹತ್ರ ಮುಚ್ಚಿಡಬೇಕು, ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಸಚಿನ್ ದೇಶಪಾಂಡೆ ಅನ್ನುವಂಥ ವ್ಯಕ್ತಿ ಜೊತೆಗೆ, ವಕೀಲರ ಜೊತೆಗೆ ಮಾತಾಡಿದ್ದೀನಿ. ಆದ್ರೆ ಏನನ್ನ ಮಾತಾಡಿದ್ದೀನಿ ಅನ್ನೋದನ್ನ ಟೆಕ್ನಿಕಲ್ ರೀಸನ್ ನಿಂದ ಬಹಿರಂಗ ಪಡಿಸೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಆಡಿಯೋವನ್ನ ನಾನಿಲ್ಲಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವರು ಹೇಳಿರುವಂತಹ ಒಂದು ಮಾಹಿತಿ ಇದನ್ನ ಖಚಿತಪಡಿಸಿದ್ದಾರೆ. ಅಂದ್ರೆ ಈ ಯಾರು ದೂರು ಕೊಟ್ಟ ವ್ಯಕ್ತಿ ಅವನು ಇದ್ದಾನೆ, ಎಕ್ಸಿಸ್ಟ್ ಇದ್ದಾನೆ. ಯಾಕೆಂದ್ರೆ ಪೊಲೀಸ್ ಸ್ಟೇಷನ್ ಇಂದ ಕೂಡ ಫೋನ್ ಬಂದಿದೆ. ಯಾವಾಗ ಈ ಪೋಸ್ಟ್ ವೈರಲ್ ಆಯ್ತು, ಯಾವಾಗ ಈ ರೀತಿಯ ಗಾಳಿ ಸುದ್ದಿಗಳು ಅಂತ ವೈರಲ್ ಆಯ್ತು, ತಕ್ಷಣ ಪೊಲೀಸರು ಆ ಸಂಬಂಧಪಟ್ಟ ವಕೀಲರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಧರ್ಮಸ್ಥಳ ಪೊಲೀಸರು. ಅವರಿಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಕೆಲವೊಂದು ಕಾನೂನಿನ ರಕ್ಷಣೆಗಳ ಹೊರತಾಗಿ ನಾವು ಅವರನ್ನ ಪ್ರೊಡ್ಯೂಸ್ ಮಾಡೋದಿಲ್ಲ. ಲೀಗಲ್ ಪ್ರೊಸೀಜರ್ ಏನಿದೆ ಅದೆಲ್ಲವನ್ನು ನಾವು ಮುಗಿಸ್ಕೊಳ್ತೀವಿ, ನಂತರ ನಾವು ಅವರನ್ನ ನಿಮ್ಮ ಮುಂದೆ ತರ್ತೀವಿ ಅಂತೇಳಿ ಪೊಲೀಸರಿಗೆ ತಿಳಿಸಿದ್ದಾರೆ. ಇದು ಒಂದು ಹಂತ. ಇದಕ್ಕೆ ಪ್ರತಿಯಾಗಿ ದಕ್ಷಿಣ ಕನ್ನಡದ SP ಕೂಡ, ಅಂದ್ರೆ ಪೊಲೀಸರು ಅಧಿಕೃತವಾಗಿ ಇನ್ನೊಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವ ಅಪರಾಧ ಕೃತ್ಯಗಳ ಬಗ್ಗೆ ವ್ಯಕ್ತಿಯೊಬ್ಬ ಧರ್ಮಸ್ಥಳ ಠಾಣೆಗೆ ಬಂದು ಮಾಹಿತಿ ನೀಡುವುದಾಗಿ ಬರವಣಿಗೆ ಇರುವ ಪತ್ರವೊಂದು ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಾರವಾಗಿರುವುದು ಕಂಡುಬರುತ್ತದೆ. ಈ ಪತ್ರದ ನೈಜತೆಯನ್ನ ಪರಿಶೀಲಿಸುವ ಸಲುವಾಗಿ ಸದ್ರಿ ಪತ್ರದಲ್ಲಿ ನಮೂದಿಸಲಾಗಿದ್ದ ಬೆಂಗಳೂರಿನ ವಕೀಲರಿಗೆ ಧರ್ಮಸ್ಥಳ ಪೊಲೀಸ್ ಠಾಣೆಯಿಂದ ಸಂಪರ್ಕಿಸಿದಾಗ ಸದ್ರಿ ವಕೀಲರು ವ್ಯಕ್ತಿಯೋರ್ವ ತನ್ನ ಬಳಿ ಬಂದು ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವ ಅಪರಾಧ ಕೃತ್ಯಗಳ ಬಗ್ಗೆ ತನಗೆ ಮಾಹಿತಿ ಇರುವುದಾಗಿ ಮತ್ತು ತಾನು ಪೊಲೀಸ್ ಠಾಣೆಗೆ ಶರಣಾಗಿ ಮಾಹಿತಿಯನ್ನ ನೀಡಲು ಸಿದ್ಧವಿರುವುದಾಗಿ ತಿಳಿಸಿರುತ್ತಾರೆ. ಸದ್ರಿ ವ್ಯಕ್ತಿಗೆ ಅಗತ್ಯವಾದ ಕಾನೂನು ಸುರಕ್ಷತೆಗಳನ್ನು ಕಲ್ಪಿಸಿ ಆ ಬಳಿಕ ಆತನನ್ನು ಹಾಜರುಪಡಿಸುವುದಾಗಿ ವಕೀಲರು ತಿಳಿಸಿರುತ್ತಾರೆ. ಅದರಂತೆ ಸದ್ರಿ ವ್ಯಕ್ತಿ ಹಾಜರಾಗಿ ಮಾಹಿತಿ ನೀಡಿದಲ್ಲಿ ಮುಂದಿನ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಇದು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರಿಂದ ಬಂದಿರುವಂತಹ ಪ್ರತಿಕ್ರಿಯೆ. ಅಂದ್ರೆ ಏನು ವೈರಲ್ ಆಗ್ತಿತ್ತು, ಸಾಕಷ್ಟು ಜನ ಸಹಜವಾಗಿ ಪ್ರಶ್ನೆ ಬರುತ್ತೆ, ಏನಿದು ಹೊಸ ಪ್ರಕರಣ, ಏನಿದು ಕೊಲೆಗಳು, ಏನಿದು ಈ ರೀತಿ ನಡೆದಿರುವಂತಹ ಅಪರಾಧ ಚಟುವಟಿಕೆಗಳು ಅನ್ನುವಂಥ ಪ್ರಶ್ನೆ ಬರುತ್ತೆ. ಜೊತೆಗೆ ದಿಗ್ಭ್ರಮೆ ಕೂಡ ಆಗುತ್ತೆ. ಯಾಕೆಂದ್ರೆ ನೇರ ನೇರ ವ್ಯಕ್ತಿಯೊಬ್ಬ ಬಂದು ಸಾಕಷ್ಟು ಹೆಣ್ಣು ಮಕ್ಕಳ ಮೇಲೆ ಬೇರೆ ಬೇರೆ ದೌರ್ಜನ್ಯ ಆಗಿದೆ, ಕೊಲೆಗಳಾಗಿದೆ, ಹೂತಿಟ್ಟಿದೀವಿ ಅಂದಾಗ ಇದನ್ನ ನಂಬಬೇಕೋ ಬೇಡವಾ ಅನ್ನುವಂಥ ವಿಚಾರ ಬರುತ್ತೆ. ಆದ್ರೆ ಯಾವಾಗ ಪೊಲೀಸ್ ಸ್ಟೇಷನ್ ನಿಂದ ಕೂಡ ಕನ್ಫರ್ಮ್ ಆಗಿದೆ, ಅವ್ರು ಹೇಳ್ತಿರೋ ಪ್ರಕಾರ ಒಬ್ಬ ವ್ಯಕ್ತಿ ಇದನ್ನು ಸಂಪರ್ಕ ಮಾಡಿದ್ದಾರೆ. ವಕೀಲರು ಹೇಳಿರೋ ಸ್ಟೇಟ್ಮೆಂಟ್ ಅವ್ರಿಗೂ ಕೂಡ ನಮ್ಮನ್ನು ಸಂಪರ್ಕ ಮಾಡಿದರೆ ನಮ್ಮ ವಶದಲ್ಲಿದ್ದಾನೆ, ನಾವು ಅವ್ರನ್ನ ಹಾಜರುಪಡಿಸ್ತೀವಿ ಅಂತ. ಸೊ ವ್ಯಕ್ತಿ ಹೇಳಿರೋ ಪ್ರಕಾರ ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತ, ಇದು ಖಚಿತವಾಗಿ ಯಾವ ಪ್ರದೇಶ ಅನ್ನೋದು ಗೊತ್ತಿಲ್ಲ, ಮತ್ತು ಈ ರೀತಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂತಹ ವ್ಯಕ್ತಿ ಎಲ್ಲಿ ಅನ್ನೋದು ಗೊತ್ತಿಲ್ಲ. ಧರ್ಮಸ್ಥಳದ ನಿವಾಸಿಯೋ, ಸುತ್ತಮುತ್ತಲ ನಿವಾಸಿಯೋ, ಅಥವಾ ಯಾರೋ ಕಂಡು ಕೇಳಿರುವ ಸುದ್ದಿಯನ್ನು ಹೇಳ್ತಿದ್ದಾನೋ ಇದ್ರ ಬಗ್ಗೆ ಕೂಡ ಗೊತ್ತಿಲ್ಲ. ಆದ್ರೆ ವಕೀಲರು ಬಿಡುಗಡೆ ಮಾಡಿರುವ ಪತ್ರಿಕಾ ಹೇಳಿಕೆ ಪ್ರಕಾರ ತಾನೇ ಹೂತಿಟ್ಟಿರುವ ಕಳೆ ಬರಹವನ್ನ ಹೊರಗೆ ತೆಗ್ದಿದ್ದೇನೆ, ಆಲ್ರೆಡಿ ಒಂದನ್ನ ನಾನು ತೆಗ್ದಿದ್ದೇನೆ, ಅದನ್ನ ನಾನು ಪೊಲೀಸರಿಗೆ ಒಪ್ಪಿಸ್ಬೇಕು. ಜೊತೆಗೆ ಇನ್ನಷ್ಟು ನಾನು ಇದನ್ನ ಹೂತಿಟ್ಟಿದ್ದೇನೆ, ಇನ್ನಷ್ಟು ಅಪರಾಧಗಳನ್ನ ಮಾಡಿದ್ದೇನೆ, ಅದನ್ನ ಪೊಲೀಸರ ಮುಂದೆ ನಾನು ಹೇಳಬೇಕು. ಈ ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಒಂದು ರೀತಿ ಏನ್ ರಿಯಾಕ್ಟ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಯಾವುದು ಸತ್ಯ ಯಾವುದು ಸುಳ್ಳು, ಅಥವಾ ನಿಜವಾಗಿ ಈ ರೀತಿ ಒಬ್ಬ ವ್ಯಕ್ತಿ ಇದ್ದಾನ ಅಂತೇಳಿ. ಬಟ್ ಲಾಯರ್ ಹೇಳೋ ಪ್ರಕಾರ ಒಬ್ಬ ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡಿದ ಸತ್ಯ ಅಂತೇಳಿ. ಸೊ ಕಟ್ಟುಕತೆ ಆಗಿರ್ಲಿಕ್ಕಿಲ್ಲ ಅಂತ ಒಂದು ಕಾನೂನು ತಜ್ಞರು ಹೇಳ್ತಿದ್ದಾರೆ. ಆದ್ರೆ ಎಲ್ಲದಕ್ಕೂ ಉತ್ತರ, ಎಲ್ಲಾ ಪ್ರಶ್ನೆಗಳಿಗೂ ಒಂದು ಉತ್ತರ ಸಿಗ್ಬೇಕು ಅಂತ ಹೇಳಿದ್ರೆ ಯಾರು ಈ ರೀತಿ ದೂರನ್ನ ಕೊಟ್ಟಿದ್ದಾನೋ ಅಥವಾ ವಕೀಲರನ್ನ ಸಂಪರ್ಕ ಮಾಡಿದಾರೋ ಆ ವ್ಯಕ್ತಿ ಪೊಲೀಸರ ಮುಂದೆ ಹಾಜರಾಗಬೇಕಾಗತ್ತೆ. ಅಧಿಕೃತವಾಗಿ ಪೊಲೀಸರು ಆತನನ್ನ ವಶಕ್ಕೆ ತೆಗೆದುಕೊಂಡು ದೂರನ್ನ ದಾಖಲಿಸಿಕೊಂಡು ಕೋರ್ಟಿಗೆ ಹಾಜರುಪಡಿಸಿದ ನಂತರ ಕಾನೂನು ಕ್ರಮಗಳು ಶುರುವಾಗತ್ತೆ. ಒಂದು ವೇಳೆ ಆ ವ್ಯಕ್ತಿ ಹೇಳಿದ್ದು ಸತ್ಯ ಅನ್ನೋದಾದ್ರೆ, ಸಾಧ್ಯತೆಗಳು ಸತ್ಯ ಅನ್ನೋದಾದ್ರೆ, ಯಾರ ಕೊಲೆ ನಡೆದಿರುವಂಥದ್ದು, ಮಣ್ಣಲ್ಲಿ ಮಣ್ಣಾಗಿ ಹೋಗಿರುವಂಥವ್ರು ಯಾರು, ಅವರನ್ನ ಕೊಂದವರು ಯಾರು, ಕಾರಣ ಯಾರು, ಮತ್ತೆ ಈಗ ಈ ವ್ಯಕ್ತಿ ದಿಢೀರಾಗಿ ಪಾಪ ಪ್ರಜ್ಞೆಯಿಂದ ಬಂದ್ಬಿಟ್ಟು ನಾನ್ ತಪ್ಪು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯನಾ, ಅಥವಾ ಈ ಹಿಂದೆ ಇರುವ ವ್ಯಕ್ತಿಗಳು ಯಾರು, ಮತ್ತು ಈಗಾಗಲೇ ಕಳೆ ಬರಹವನ್ನ ನಾನು ಹೊರಗಡೆ ತೆಗ್ದಿದ್ದೇನೆ ಅಂತ ಹೇಳಿದಾನೆ. ಸೊ ಹಾಗಾದ್ರೆ ಕಳೆ ಬರಹ ಯಾರ್ದಾಗಿರ್ಬಹುದು? ಈ ರೀತಿ ಎಲ್ಲ ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇರತ್ತೆ. ನಿಮಗೂ ಕೂಡ ಸಹಜವಾಗಿ ಕುತೂಹಲ ಬರುತ್ತೆ. ಆದ್ರೆ ಇದೆಲ್ಲದಕ್ಕೂ ಉತ್ತರ ಆ ವ್ಯಕ್ತಿ ಕಾನೂನಿನ ಮುಂದೆ ಬಂದು ನಿಂತಾಗ, ಧರ್ಮಸ್ಥಳ ಪೊಲೀಸರ ಮುಂದೆ ಬಂದು ನಿಂತಾಗ ಮಾತ್ರ ಇದಕ್ಕೆಲ್ಲ ಉತ್ತರ ಸಿಗುತ್ತೆ. ಬಹುಶಃ ಪೊಲೀಸರು ಕೂಡ ಆ ವ್ಯಕ್ತಿಯನ್ನು ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾರೆ. ಸೊ ಇದರ ಬಗ್ಗೆ ಅಪ್ಡೇಟ್ ಅನ್ನ ನಾನು ನಿರಂತರವಾಗಿ ಕೊಡ್ತೀನಿ. ಏನ್ ಮಾಹಿತಿ ಸಿಗುತ್ತೆ ಗೊತ್ತಿಲ್ಲ, ತಿಳಿಸ್ತೀನಿ. ಧನ್ಯವಾದ.